ಏನ್ ಸಮಸ್ಯೆ ಇತ್ತು?
ಏ ನಮ್ಮ ಮನ್ಯಾಗ ಸಮಸ್ಯೆ ಇತ್ತು ರೀ, ತುಪ್ಪ ಬರಕತ್ತಿದ್ವಿ, ಚಲೋ ಆಗೈತಿ.
ಏನ್ ಸಮಸ್ಯೆ ಇತ್ತು?
ಕಾಡಾಟ ರೀ ಮನ್ಯಾಗ, ಕಾಡಾಟ ಇತ್ತು.
ಹಾ
ಈ ಮನ್ಯಾಗ ನಡ ಮನ್ಯಾಗ ಹುತ್ತು ಬೆಳೆದು ಇದಾಗಿತ್ತು ರೀ.
ಹಾ ಹಾ
ಅದ್ರ ಸಲುವಾಗಿ ಇಲ್ಲಿಗೆ ಓಡಾಡ್ತದೆ, ಚಲೋ ಆಗೈತೆ.
ಹೌದಾ?
ಹ್ಞೂ.
ಇವಾಗ ಏನ್
ಕ್ಷೇತ್ರಕ್ಕೆ ಹೋಗಿದ್ದೇವಿ, ನಮಗೆ ಒಳ್ಳೇದಾಗಿಲ್ಲ ಅನ್ನುವಂಥ ಉದಾಹರಣೆಗಳು ಯಾರ ಬಾಯಿಂದನೂ ಬರಬಾರ್ದು. ಸುಮ್ಮನೆ ಇಲ್ಲಿ ಏನು ವಾಮಾಚಾರ ಆಗಲಿ, ಮಾಟ ಮಂತ್ರ ಆಗಲಿ, ಕೆಟ್ಟದ್ದಾಗಲಿ ಯಾವುದು ಕೂಡ ಈ ಕ್ಷೇತ್ರದೊಳಗೆ ನಾವೇನು ಕೂಡ ಮಾಡ್ಕೊಡಲ್ಲ. ನಿಮ್ಮಲ್ಲಿ ಏನ್ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನ ಪರಿಹರಿಸುವಂತ ಶಕ್ತಿಯನ್ನ ತಾಯಿ ನಮಗೆ ಇಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಇವತ್ತು ಮಾಡಿಕೊಡ್ತಾ ಇದ್ದೇವೆ ಅಷ್ಟೇ. ಇಲ್ಲಿ ನಿಮಗೆ ಏನ್ ಎಂಥದ್ದೇ ಕಷ್ಟ ಇರಲಿ ಅವರಿಗೆ ಆ ಕಷ್ಟಗಳನ್ನ ಪರಿಹರಿಸುವಂತ ಶಕ್ತಿಯನ್ನ ತಾಯಿ ನಮಗೆ ಮಾಡಿಕೊಟ್ಟಿದ್ದಾರೆ. ಇವಾಗ ಅಲ್ಲಿ ತಾಯಿ ಕಲ್ಲಿನ ಮೂರ್ತಿಯೊಳಗೆ ಕೂತ್ಕೊಂಡಿದ್ದಾಳೆ. ಅವಳಿಗೆ ಮಾತಾಡುವಷ್ಟು ಶಕ್ತಿ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಅವಳು ಮೂರ್ತಿಯಾಗಿ ಕೂರಿಸ್ಬಿಟ್ಟಿದ್ದೆ ನಾವು. ಇವಾಗ ಅದಕ್ಕೋಸ್ಕರ ಅವ್ರು ಏನ್.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಭಾಳ ವಿಶೇಷವಾದಂತಹ ನಾನು ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನ ಶಿವಮೊಗ್ಗದಲ್ಲಿ ಇರುವಂತಹ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಏನಂದರೆ, ಮೂರು ಎಕರೆ ಜಮೀನು ತೆಂಗಿನ ತೋಟ ಇದೆ. ಆ ತೆಂಗಿನ ತೋಟದಲ್ಲಿ ಅಮ್ಮನವರು ಉದ್ಭವ ಆಗಿ ಒಂದು ದೇವಸ್ಥಾನ ಕಟ್ಟಿ ಅವರು ಅಲ್ಲಿ ಪೂಜೆ ಮಾಡಿ ಬಂದ ಭಕ್ತಾದಿಗಳ ಕಷ್ಟಗಳೆಲ್ಲ ಕೇಳಿ ಎಲ್ಲ ಒಳ್ಳೇದಾಗ್ತಾ ಇದೆ ಬರೋರಿಗೆಲ್ಲ. ಅದಕ್ಕಾಗಿ ಈ ವಿಡಿಯೋ ಮಿಸ್ ಮಾಡಬೇಡಿ ಗೈಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಅದ್ಭುತವಾಗಿತ್ತು. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಇವಾಗ ನೋಡಿ ಹೆಂಗೆ ಉದ್ಭವ ಆಗಿದ್ದಾರೆ. ಇದನ್ನು ಪೂಜೆ ಮಾಡಿ ಅಮ್ಮನವ್ರನ್ನ ಹಣಕಾಸಿನ ಸಮಸ್ಯೆ ಯಾರಿಗೇ ಇರಲಿ, ಕೋರ್ಟ್ ಕಚೇರಿ ಕೇಸ್ ಆಗಲಿ, ಏನೇ ಆಗಲಿ, ಮನುಷ್ಯನ ಜೀವನದಲ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಇಲ್ಲಿ ಬಂದು ಅಮ್ಮನವರ ದರ್ಶನ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಚಿತ. ಯಾಕಂದರೆ ಇಲ್ಲಿ ಏನೂ ಚಾರ್ಜಸ್ ತಗೊಳ್ಳದೆ ಇವರು ಬಂದವರಿಗೆ ಅವರ ಕಷ್ಟ ಅಮ್ಮನವರ ಅನುಗ್ರಹ ಪಡೆದು ಕಷ್ಟ ಪರಿಹಾರ ಮಾಡುವಂತಹ ಈ ಸನ್ನಿಧಾನದಲ್ಲಿ ಕಂಪ್ಲೀಟ್ ಆಗಿ ಒಂದು ಮಾಹಿತಿ ಕೊಡ್ತೀನಿ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಗೈಸ್, ದಯವಿಟ್ಟು. ಇವಾಗ ಸ್ವಾಮಿಗಳು ಮಾತಾಡ್ತಾರೆ. ಪಕ್ಕಾ ನಿಮ್ಮ ಕಷ್ಟಗಳಿದ್ರೆ ಖಚಿತವಾಗಿ ಇಲ್ಲಿಗೆ ಹೋಗಿ. ಹಣಕಾಸಿನ ಸಮಸ್ಯೆ ಅಂತೂ ಬಹಳಷ್ಟು ಇಲ್ಲಿ ಬಂದ ಜನಗಳೆಲ್ಲ ಏನೇನೋ ಹೇಳ್ತಾರೆ, ಎಲ್ಲ ಕೇಳೋಣ ಸ್ವಾಮಿಗಳ ಹತ್ರ ಬನ್ನಿ.
ಸ್ವಾಮಿಗಳೇ, ಇಲ್ಲಿ ಇಷ್ಟೊಂದು ತೆಂಗಿನಕಾಯಿ ಕಟ್ಟಿದ್ದಾರೆ, ಇದು ಏನಕ್ಕೆ ಕಟ್ತಾರೆ? ಬಂದ ಭಕ್ತಾದಿಗಳಲ್ಲಿ ಏನಾದರೂ ಹರಕೆ ಕಟ್ಕೊಂಡಿರ್ತಾರ ಏನು? ಅದು ಸ್ವಲ್ಪ ಮಾಹಿತಿ ಕೊಡಿ ಸ್ವಾಮಿಗಳೇ.
ಇದು ಲಕ್ಷ್ಮಿ ಹೋಗಿ ಅಲ್ಲಿ ಮಹಾಲಕ್ಷ್ಮಿಯಾಗಿ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಜಾಗದ ವ್ಯವಸ್ಥೆ ಬಹಳ ಕಡಿಮೆ ಇರೋಂಥದ್ದು.
ಹಾ ಹಾ
ಹಾಗಾಗಿ ಇಲ್ಲಿ ಮೂಲ ಸ್ಥಳಕ್ಕೆ ಬಂದು ಭಕ್ತರೆಲ್ಲ ಇಲ್ಲಿ ಅವ್ರು ಏನೇ ಸಮಸ್ಯೆ ಇದ್ರು ಅಂದ್ರೆ ಗುಪ್ತವಾಗಿರುತ್ತೆ ಸಮಸ್ಯೆಗಳು.
ಹಾ ಹ್ಮ್
ಇವತ್ತಲ್ಲಿ ಜನಗಳ ಎದುರಿಗೆ ಪ್ರಶ್ನೆ ಕೇಳೋದಕ್ಕೆ ಮುಜುಗರ ಆಗ್ತಿರುತ್ತೆ, ಆನಂತರ ಕೋರ್ಟು ಕಚೇರಿ ಬಿದ್ದಿರುತ್ತೆ ಸಮಸ್ಯೆ.
ಹಾ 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 ಹಾ
ಅಂದ್ರೆ ಜಮೀನಿಂದಾಗ್ಲಿ, ಆಸ್ತಿದಾಗ್ಲಿ, ಮನೆ ವಿಚಾರಗಳಾಗ್ಲಿ ಅವೆಲ್ಲ ಕೋರ್ಟಿಗೆಲ್ಲ ಬಿದ್ದಿರುತ್ತೆ.
ಹಾ ಹಾ ಓಕೆ ಓಕೆ
ಅವಕ್ಕೆಲ್ಲ ಬಂದು ಇಲ್ಲಿ ಹರಕೆ ಕಟ್ಟಿ ಹೋದ್ರೆ ಸಾಕು, ಒಂದು ಎರಡು ಮೂರು ವಾರ ಕಟ್ಟಿದ್ರೆ ಸಾಕು, ಇಲ್ಲ ಒಂಬತ್ತು ವಾರ ಕಟ್ಟಿದ್ರಂತೂ ಇನ್ನೂ ಭಾಳ ಸಕ್ಸಸ್ ಆಗುತ್ತೆ.
ಹ್ಮ್
ಒಂದು ಐದು ವಾರನಾದ್ರೂ ಮಿನಿಮಮ್ ಕಟ್ಟಿದ್ರೆ ಸಾಕಿಲ್ಲಿ ಹಂಡ್ರೆಡ್ ಪರ್ಸೆಂಟೇ ಸಕ್ಸಸ್ ಆಗುತ್ತೆ.
ಹ್ಮ್
ಇಲ್ಲಿ ಈ ಸ್ಥಳದ್ದು ಮಣ್ಣು ತಗೊಂಡು ಪ್ರಸಾದ ಅಂತೇಳಿ ಪೂಜೆ ಕೊಡ್ತೀವಿ ನಾವು ಅವರಿಗೆಲ್ಲ.
ಹಾಂ ಹಾಂ
ದೇವಸ್ಥಾನಕ್ಕೆ ಯಾರು ಭಕ್ತರು ಬಂದಿರ್ತಾರೋ, ಮಣ್ಣಿನ ಸಮಸ್ಯೆ ಯಾರು ಏನಿರುತ್ತೋ ಅವರಿಗೆಲ್ಲರಿಗೂ ಹಂಡ್ರೆಡ್ ಪರ್ಸೆಂಟೇಜ್ ನಲವತ್ತೆಂಟು ದಿವಸ ಪೂಜೆ ಮಾಡಿದರೆ ಸಾಕು.
ಹಾಂ
ಅವ್ರು ಎಂಥದ್ದೇ ಕೋರ್ಟ್ ಸಮಸ್ಯೆ ಇದ್ರೂ ಕೂಡ ಅದು ಫಲಿತಾಂಶ ವೇಗವಾಗಿ ಪರಿಹಾರ ಪರಿಹಾರ ಆಗ್ತಿರುತ್ತೆ.
ಹಾಂ
ಹಾಗಾಗಿ ನಾವು ಈ ಕ್ಷೇತ್ರದೊಳಗೆ ಇಲ್ಲಿ ಹರಕೆ ಕಾಯನ್ನು ತಂದು ಕಟ್ಟಿಸ್ತಾ ಇದ್ದೀವಿ.
ತೆಂಗಿನಕಾಯಿ ಎಲ್ಲ ಇದು ಹರಕೆ ಕಾಯಿ ಅವರೇ ತಗೊಂಬರ್ಬೇಕಾ, ನೀವು ಕೊಡ್ತೀರಾ ಸ್ವಾಮಿಗಳೇ?
ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿರ್ತಾರೆ, ಪೂಜೆ ಮಾಡಿಟ್ಟಿರೋಂಥ ಕಾಯಿಗಳನ್ನ ಕೊಡೋದು.
ಹಾಂ ಹಾಂ
ಯಾಕಂದ್ರೆ ಎಲ್ಲಿಂದ ಹೆಂಗ್ ತಂದಿರ್ತಾರೆ ಅಂತೇಳಿ ಗೊತ್ತಿರಲ್ಲ ಕಾಯಿಗಳನ್ನ.
ಓಕೆ ಓಕೆ ಹಾಂ
ಯಾಕಂದ್ರೆ ದೇವಸ್ಥಾನಕ್ಕೆ ಬಂದು ಕೆಟ್ಟವರು ಬರ್ತಾರೆ, ಒಳ್ಳೆಯವರು ಬರ್ತಿರ್ತಾರೆ.
ಹೌದೌದು.
ಹಾಗಾಗಿ ನಾವು ಇಲ್ಲಿ ದೇವಸ್ಥಾನದ ಮಾತ್ರ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಏನಿರುತ್ತೋ ಅದನ್ನ ಮಾತ್ರ ತಗೊಂಡು ಪೂಜೆ ಸಲ್ಲಿಸೋಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವ ಭಕ್ತರಿಗೂ ಕೂಡ ನುಡಿ ಕೇಳೋದಕ್ಕಾಗ್ಲಿ, ಗುರುಗಳನ್ನು ಪ್ರಶ್ನೆ ಮಾಡೋದಕ್ಕಾಗ್ಲಿ, ಯಾವುದಕ್ಕೂ ಕೂಡ ಇಲ್ಲಿ ಹಣ ಕೇಳೋಂಥ ವಿಚಾರ ಇಲ್ಲ.
ಹ್ಞೂ ಇಲ್ಲ.
ಯಾಕಂದ್ರೆ ಐದು ವರ್ಷ ಆಯ್ತು ಇವಾಗ ದೇವಸ್ಥಾನ ನಡೀತಾ ಇದ್ದು.
ಹಾಂ
ಐದು ವರ್ಷದಿಂದ ಹಿಡಿದು ಮತ್ತೆ ಮುಂದಿನ ಎಷ್ಟು ವರ್ಷದವರೆಗೂ ನಡೆಯುತ್ತೋ ಅಲ್ಲಿವರೆಗೂ ಕೂಡ ಯಾರನ್ನೂ ಒಂದು ರೂಪಾಯಿ ಇಲ್ಲಿವರೆಗೂ ತಗೊಂಡಿಲ್ಲ.
ಹ್ಞೂ ಹ್ಞೂ
ಏನಾದರೂ ಕಾಯಿ, ನಿಂಬೆಹಣ್ಣು, ಪೂಜೆ ಸಾಮಾನು ಎಲ್ಲ ಸಂತೆಯಿಂದ ತಂದಿರುತ್ತೆ. ನಾವು ಕೂಡ ಅವುಗಳನ್ನ ಎಲ್ಲರಿಗೂ ಕೊಡ್ಲೇಬೇಕಾಗಿರುತ್ತೆ.
ಹೌದೌದೌದು
ನಾವು ಎಷ್ಟು ದುಡ್ಡು ತಂದಿರುತ್ತೋ ಅದಕ್ಕಿಂತ ಸ್ವಲ್ಪ ಎರಡು ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟಿರ್ತಾರೆ.
ಹೌದೌದು.
ಅಷ್ಟು ಬಿಟ್ರೆ ಇಲ್ಲಿ ಯಾರನ್ನೂ ವಸೂಲಾತಿ ಮಾಡುವಂಥ, ಹಣ ವಿಚಾರ ಮಾಡುವಂಥ ವ್ಯವಹಾರ ಯಾವುದೂ ಇಲ್ಲ ಇಲ್ಲಿ ಕ್ಷೇತ್ರದೊಳಗೆ.
ಹಾಂ ಹಾಂ ಏನಿಲ್ಲ. ಓಕೆ ಓಕೆ.
ಇಲ್ಲಿ ಬಂದಂಥ
ಅಂದ್ರೆ ನೀವು ಹೇಳ್ತಾ ಇರೋದೇನಂದ್ರೆ ಭಕ್ತಾದಿಗಳು ಬರ್ಲಿ, ಅವ್ರ ಕಷ್ಟ ಇದೆ ಅದು ಪರಿಹಾರ ಮಾಡಿಸ್ಕೊಂಡು ಹೋಗ್ಲಿ ಅಂತ ಅಷ್ಟು ಮಾತ್ರ ಹೇಳ್ತಾ ಇದ್ದೀರಾ.
ಹಾ ಫಸ್ಟ್ ಅವ್ರ ಪರಿಹಾರ ಆಗ್ಬೇಕು, ಆ ನಂತರ ದೇವಸ್ಥಾನ.
ಹಾ ಓಕೆ ಓಕೆ.
ಇವಾಗಲೇ ಐದು ವರ್ಷ ಆಗಿದೆ ಇವತ್ತು ದೇವಸ್ಥಾನ ಆಗಿ, ಬೇಕಾಷ್ಟು ಜನಗಳೆಲ್ಲ ಒಳ್ಳೇದಾಗಿದೆ.
ಹ್ಮ್
ಅವ್ರು ಬಂದು ಹೇಳುವಂಥ ನುಡಿನೇ ನಮಗೆ ಸಾಕು, ಭಾಳಷ್ಟು ಉಲ್ಲಾಸ ಆಗ್ತೈತಿ.
ಹಾ
ನಮಗೂ ಕೂಡ ಎಷ್ಟೋ ಕಷ್ಟ ಕೊಟ್ಟಿರೋಂಥ ದೇವಿ ಇವತ್ತು ನಮಗೆ ಭಕ್ತರಿಂದ ಒಳ್ಳೇದಾಗ್ತಾ ಇದೆಯಲ್ಲ, ಅಷ್ಟೊಂದು ಭಾಳಷ್ಟು ಖುಷಿ ಆಗ್ತಾ ಇದೆ ನಮಗೆ ಇವಾಗ.
ಹಾ ಒಳ್ಳಾಗ್ತಾ ಇದೆ. ಹಾ
ಹಾಗಾಗಿ ಮೊದಲು ಭಕ್ತರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಅಷ್ಟೇ.
ಹಾ ಭಾಳ ಧನ್ಯವಾದ ಸ್ವಾಮಿಗಳು, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಯಜಮಾನ್ರೇ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ನಮಸ್ಕಾರ ರೀ. ನಾವು ಜೋಯಿಸ್ರಹಳ್ಳಿ, ರಾಣೆಬೆನ್ನೂರು ತಾಲೂಕು.
ಹೌದಾ?
ಹ್ಞೂ
ಅಮ್ಮನ ಸನ್ನಿಧಾನ ಇಂದ ಹೆಂಗ್ ಗೊತ್ತಾಯ್ತು?
ಈಗೆಲ್ಲ ಭಾಳ ದಿವಸ ಆತು ರೀ ನಾವು ಬರಕತ್ತಿಲ್ಲ.
ಹೌದಾ? ಏನ್ ಸಮಸ್ಯೆ ಇತ್ತು?
ಹ್ಞೂ ಏ ನಮ್ಮ ಮನ್ಯಾಗ ಸಮಸ್ಯೆ ಇತ್ತು ರೀ, ಬರಕತ್ತಿದ್ವಿ, ಚಲೋ ಆಗೈತಿ.
ಏನ್ ಸಮಸ್ಯೆ ಇತ್ತು?
ಕಾಡಾಟ ರೀ ಮನ್ಯಾಗ, ಕಾಡಾಟ ಇತ್ತು.
ಹಾ
ಈ ಮನ್ಯಾಗ ನಡ ಮನ್ಯಾಗ ಹುತ್ತು ಬೆಳೆದು ಇದಾಗಿತ್ತು ರೀ.
ಹಾ ಹಾ
ಅದ್ರ ಸಲುವಾಗಿ ಇಲ್ಲಿಗೆ ಓಡಾಡ್ತಾಯಿದ್ದೇವೆ, ಚಲೋ ಆಗೈತೆ ನಮ್ಗೆ.
ಹೌದಾ?
ಹ್ಞೂ
ಇವಾಗ ಏನ್ ಪರಿಹಾರ ಕೊಟ್ಟಿದ್ದಾರೆ ಅಮ್ಮನವರು?
ಅಮ್ಮನವರು ಅದನ್ನು ಗದ್ಗೆ ಮಾಡು ಅಂತ ಹೇಳಿದ್ರೆ ಆ ಪ್ರಕಾರ ಮನೆ ಮನೆ ಬಿಟ್ಟು ಆಚೆ ಕಡೆಗೆ ಹೋಗಿ ಗದ್ಗೆ ಮಾಡಿ ಪೂಜೆ ಮಾಡ್ತಾ ಇದಾವೆ.
ಹ್ಮ್ ಹೌದಾ?
ಹ್ಞೂ ಚಲೋ ಐತಿ.
ಇವಾಗ ಹೆಂಗ ಅನಿಸ್ತಾ ಇದೆ ನಿಮ್ಗೆ? ಚಲೋ ಆಯ್ತಾ?
ಹ್ಞೂ ಹ್ಞೂ ರೀ, ಚೆನ್ನಾಗಾಗೈತೆ.
ಚೆನ್ನಾಗಾಗಿದೆಯಲ್ಲ? ಹೌದಾ?
ಹ್ಞೂ ಓ ಬರ್ಬೋದು ರೀ.
ನಂಬ್ಕೊಂಡು ಬರ್ಬೋದಾ ಅಮ್ಮನ್ನ? ಹೌದಾ?
ಹ್ಞೂ ಕನ್ಫರ್ಮ್ ನೂರಕ್ಕೆ ನೂರು ಬರ್ಬೋದು ರೀ.
ಕನ್ಫರ್ಮ್ ಆಗಿ ಬರ್ಬೋದಾ? ಬರ್ಬೋದು.
ಹ್ಞೂ ಹ್ಞೂ ರೀ.
ಕೆಲಸಗಳೆಲ್ಲ ಒಳ್ಳೇದಾಗುತ್ತೆ. ಧನ್ಯವಾದ.
ಹ್ಞೂ ರೀ.
ಸಂತಾನ ಭಾಗ್ಯ ಇಲ್ಲದವರು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಬಂದರೆ ಸಾಕು, ಸಂತಾನ ಭಾಗ್ಯ ಖಚಿತವಾಗಿ ನಿಮ್ಮ ಜೀವನದಲ್ಲಿ ಸಂತಾನ ಅಂತೂ ಆ ಅಮ್ಮನ ಆಶೀರ್ವಾದದಿಂದ ಕೊಡೇ ಕೊಡ್ತಾಳೆ ಅನ್ನೋದು ಇಲ್ಲಿ ಬಂದ ಭಕ್ತಾದಿಗಳಿಗೆ ನಂಬಿಕೆ ಜಾಸ್ತಿ. ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬರ್ತಾ ಇದ್ದೀರಾ?
ತಾಳಗುಂದ ಗ್ರಾಮ ಪಕ್ಕದಲ್ಲಿ.
ಪಕ್ಕದಲ್ಲೇನಾ? ಅಮ್ಮನ ಸನ್ನಿಧಾನ ಇದೆ ಅಂತ ಗೊತ್ತಿದೆ ನಿಮ್ಗೆ ಮೊದಲೇ ಅಲ್ಲ?
ಹ್ಞೂ, ಗೊತ್ತಿದೆ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಸುಮಾರು ವರ್ಷಕ್ಕೆ ಸಮೀಪ ಬಂತು.
ಹಾ
ಮಗಳ ಕಂಕಣ ಭಾಗ್ಯದ್ದು ನಡೀತಾ ಇದೆ.
ಹಾ ಹಾ
ಆಮೇಲೆ ಲಕ್ಷ್ಮೀ ಪೂಜೆ ಕೊಟ್ಟಿತ್ತು, ಅದು ಫಲ ಮೊಳಕೆ ಒಡೆದು ಹುಟ್ಟಿದೆ.
ಹ್ಮ್ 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 ಹ್ಮ್
ಇವಾಗ ಮತ್ತೆ ಬದಲಾವಣೆ ಮಾಡ್ಬೇಕು ಅಂತ ಅಮ್ಮನ ಪ್ರೇರೇಪಣೆಯಿಂದ ಕೇಳ್ಕೊಂಡು ಮುಂದುವರಿಬೇಕು.
ಹ್ಮ್ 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 ಹೌದಾ?
ಹೌದು,
ಏನ್ ಅನಿಸ್ತದೆ ನಿಮಗೆ, ಮುಂದುವರಿಬೋದಾ?
ಮುಂದುವರಿಬೋದು.
ಹೌದಾ?
ಹೌದು, ಒಳ್ಳೇದು ಮಾಡ್ತದೆ, ಆಗತ್ತೆ.
ಕೆಲಸ ಆಗುತ್ತಾ ನಿಮ್ದು?
ಮಕ್ಕಳ ಫಲ ಎಲ್ಲರಿಗೂ ಮಕ್ಕಳ ಫಲ ಆಗಿದೆ.
ಏನಾದರೂ ಕೆಲಸ ಆಗಿದೆಯಾ ಇವಾಗ ನಿಮಗೆ? ಏನಾಗಿದೆ?
ಅದೇ ಕಂಕಣ ಭಾಗ್ಯದ ಕೊಟ್ಟಿತ್ತಲ್ಲ, ಅದು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದಾ, ಬರ್ತಾ ಇದ್ದಾರಾ? ಹಾ ಹಾ ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು?
ನಮಗೂ ಒಳ್ಳೇದಾಗ್ತದೆ, ನಿಮಗೂ ಒಳ್ಳೇದಾಗ್ತದೆ. ಬರ್ರಿ, ಏನೇ ಕಷ್ಟ ಕಾರ್ಪಣ್ಯ ಅದ ನಿವಾರಣೆ ಆಗ್ತೈತಿ ಅಂತ.
ನೂರು ಪರ್ಸೆಂಟ್ ಆಗುತ್ತಾ?
ಆಗ್ತೈತಿ, ನೂರಕ್ಕೆ ನೂರು ಆಗ್ತೈತಿ.
ಹೌದಾ?
ಹೌದು.
ಆಯಿತು ಸ್ವಾಮಿ.
ನಮಸ್ತೆ.
ಸ್ವಾಮಿಗಳೇ, ಆ್ಯಕ್ಚುಲಿ ಇವಾಗ ಅಮ್ಮನವರ ಪ್ರಸಿದ್ಧಿ ನಮ್ಮ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಇವಾಗ ಶಿವಮೊಗ್ಗದಲ್ಲಿ ಎಲ್ಲಿದೆ ಅಂದರೆ ಕೇಳ್ತಾರೆ ಸ್ವಲ್ಪ ಕ್ವಶನ್ ನಮ್ಮ ಜನಗಳು.
ಹ್ಮ್
ಲಕ್ಷ್ಮೀ ಅಮ್ಮನವ್ರ ಬಗ್ಗೆ ಜನಗಳು ಬರೋರೆಲ್ಲ ಹೇಳ್ತಾರೆ ನಮ್ಗೆ ಒಳ್ಳೇದಾಗ್ತಾ ಇದೆ. ಅಮ್ಮನ ಹಿನ್ನೆಲೆ ಸ್ವಲ್ಪ ತಿಳಿಸ್ಕೊಡಿ.
ಈ ಅಮ್ಮನವರ ಇತಿಹಾಸ ಬಂದ್ಬಿಟ್ಟು ಒಂದು ಆರ್ನೂರ ಇಪ್ಪತ್ತಾರು ವರ್ಷಗಳಿಂದ ಇತ ಇತಿಹಾಸ ಇರೋಂಥದ್ದು.
ಹ್ಮ್
ಇವಾಗ ಕೆಲವೊಂದು ರೀಸೆಂಟಾಗಿ ಇವಾಗ ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಚಿಕ್ಕ ವಯಸ್ಸಿನ ಇದ್ದಾಗಿಂದ ಇಲ್ಲಿ ಅಮ್ಮನವ್ರ ದೇವಸ್ಥಾನ ಇರೋದು ನಮಗೆ ಗೊತ್ತಾಗಿರೋಂಥದ್ದು.
ಹಾಂ ಹಾಂ
ಯಾಕಂದ್ರೆ ಇದು ನಮ್ಮ ಮೂಲತಃ ಉಳುಮೆ ಮಾಡುವಂಥ ಜಾಗ ಇದು. ನಾವು ಕೂಡ ನಾವು ಹಾ ಈ ತೋಟ ಎಲ್ಲ ನಮ್ಮದೇ, ನಾವೇ ಈ ಜಾಗದಲ್ಲಿ ಉಳುಮೆ ಮಾಡೋದು, ಹೂ ಬೆಳೆಯುವಂಥದ್ದು ಎಲ್ಲ ಕಾರ್ಯನೂ ನಾವೇ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಅಂದರೆ ಈ ತೋಟ ಎಲ್ಲ ನಿಮ್ದೇನಾ ಸ್ವಾಮಿಗಳೇ? ಹಾಂ ಹಾಂ
ಆವಾಗ ನಾವು ಕೆಲಸ ಮಾಡುವಂಥ ಸಂದರ್ಭದೊಳಗೆ ಇಲ್ಲಿ ದೇವಿ ವಿಗ್ರಹ ಇರೋದೆಲ್ಲ ನಮಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಅದು ಭೂಮಿ ಅಗಿಯುವಾಗ ಕೆಲಸ ಮಾಡುವಾಗ ದೇವರ ವಿಗ್ರಹಗಳೆಲ್ಲ ಸಿಗ್ತಾ ಬಂತು.
ಹ್ಞೂ
ಆ ನಂತರ ಅದು ಎಷ್ಟೋ ಕಾಡ್ಸೋದಕ್ಕೆ ಭಾಳಷ್ಟು ತೊಂದರೆ ಕೊಡೋದಕ್ಕೆ ಆರಂಭ ಮಾಡ್ತು.
ಹ್ಞೂ ಹ್ಞೂ
ನಾವು ಅದ್ರ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ. ಯಾಕಂದರೆ ಅದು ದೇವರು ಅಂದರೆ ಎಲ್ಲ ಸನ್ನಿಧಾನದೊಳಗೆ ಇದ್ದಿರ್ತೋ ಅಂತೇಳಿ, ಇದು ಹಾಗೆ ಇರ್ಬೋದು ಅಂತೇಳಿ ಅದನ್ನು ಹಾಗೆ ನೋಡ್ಕೊಂತ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಒಂದು ಸ್ವಲ್ಪ ಸಮಯದ ನಂತರ ಅದು ಭಾಳ ಕಾಡಾಟ ಕೊಡೋದಕ್ಕೆ ಪ್ರಾರಂಭ ಮಾಡ್ತು. ನಮಗೆ ಈ ಥರ ಯಾಕೆ ಆಗ್ತೈತಿ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು.
ಹ್ಞೂ
ಹಿಂಗೆ ಯಾಕೆ ಆಗ್ತೈತಿ, ಏನಾಗ್ಬೋದು ಅಂತೇಳಿ ಒಂದು ಸ್ವಲ್ಪ ಯಾರಮೇ ಅಂತೇಳಿ ಗೊತ್ತಾಯ್ತು ನಮಗೆ. ನಮ್ಮ ಮನೇಲಿ ಒಂದು ಎತ್ತಿನಿಂದ ಗೊತ್ತಾಗಿರೋದು.
ಹ್ಞೂ
ಎತ್ತು ಬಂದು ಇದು ತೋರಿಸಿದ ಮೇಲೆ ಗೊತ್ತಾಗಿದ್ದು.
ಓಕೆ.
ಅದು ತೋರಿಸಿದಾಗ ಅವ್ರು ಯಾರೋ ಒಬ್ರು ಇದು ಒಂದು ದಿವಸ ಯುಗಾದಿ ಹಬ್ಬದ ದಿವಸ ಮನೇಲಿ ಒಳಗೆ ಮಲಗಿದಾಗ, ನಿಮ್ಮ ಮನೆ ಮೆಟ್ಲುಗಾಲ ಒಳಗೆ ನಾವು ವಾಸ ಮಾಡ್ತಾ ಇದ್ದೇನೆ, ನೀವು ಇದನ್ನು ತೆಗೆದಿಟ್ಟು ಪೂಜೆ ಮಾಡಿದ್ರೆ ನಿಮಗೆ ಭಾಳ ಒಳ್ಳೇದಾಗ್ತೈತಿ ಅಂತೇಳಿ ಕನಸಲ್ಲಿ ಬಂದು ಹಗಲು ಹೊತ್ತಲ್ಲೇ ಬಂದು ಹೇಳಿದ್ದು.
ಹ್ಞೂ ಹ್ಞೂ
ಆವಾಗ ನಾವು ಎದ್ದ ತಕ್ಷಣ ಅದು ಮೆಟ್ಲುಗಾಲೆಲ್ಲ ಒಡೆದು ನೋಡಿದ್ವಿ.
ಹ್ಞೂ
ಒಡೆದು ನೋಡಿದಾಗ ಅದ್ರೊಳಗೆ ಲಿಂಗು, ಬಸವಣ್ಣ, ವಿಷ್ಣುಪಾದ ಅವೆಲ್ಲ ವಿಗ್ರಹಗಳು ಕೂಡ ಅಲ್ಲಿ ಮನೆಯಲ್ಲೂ ಕೂಡ ಸಿಕ್ತು.
ಹ್ಞೂ
ಆವಾಗ ನಮಗೆ ಗೊತ್ತಾಗಿದ್ದು ಇದು ಲಕ್ಷ್ಮಿ ಅಂತೇಳಿ. ಆವಾಗ ಅದನ್ನ ಹಂಗೆ ಮನೆಯೊಳಗೆ ರೀಸೆಂಟಾಗಿ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಹಾಂ
ಒಂದೇ ವಾರಕ್ಕೆ ಅದು ದೇವ್ರ ಶಕ್ತಿ ನಮಗೆ ಆಹ್ವಾನ ಆಗೋದು, ಏನೋ ಒಂದು ಸೂಚನೆ ತೋರ್ಸಂಥದ್ದು, ಯಾರೋ ಒಬ್ರು ಏನೋ ಬಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆಲ್ಲ ಉತ್ತರ ಎಲ್ಲ ಹೇಳೋದು, ಅದಕ್ಕೆಲ್ಲ ಉತ್ತರ ಹೇಳೋದಕ್ಕೆಲ್ಲ ಒಂದು ಶಕ್ತಿ ದೊರಕಿದಂಗೆ ಆಗ್ತಾ ಇತ್ತು.
ಹಾಂ ಹ್ಞೂ ಹ್ಞೂ
ಈ ಥರ ಎಲ್ಲ ನಾವು ಯಾವಾಗ ಮಾಡಿದವರೇ ಅಲ್ಲ ಈ ಥರ.
ಓಕೆ ಓಕೆ
ಅಂದರೆ ನಾವೆಲ್ಲ ಓದ್ಕೊಂತ ಇರೋದು, ಕೆಲಸ ಮಾಡೋದು, ಗದ್ದೆ ಕೆಲಸ ಮಾಡೋರು, ಈ ಥರ ಇದ್ದಂಥವ್ರಿಗೆ ಈ ಥರ ಒಂದು ಸರಿಗೆ ಸಡನ್ನಾಗಿ ಅರ್ಥ ಆದಾಗ ನಮಗೆ ಯಾವ ಥರ ಇದು ದೈವಶಕ್ತಿನೋ ಏನು ಅಂತ ಗೊತ್ತಾಗ್ದಂಗೆ ನಮಗೆ ಪ್ರಶ್ನೆ ಮಾಡೋಕೆ ಬಂತು.
ಹ್ಞೂ ಹ್ಞೂ
ಎಲ್ಲರಿಗೂ ಬಂದವರಿಗೆಲ್ಲ ಒಳ್ಳೇದಾಕಂತ ಬರ್ತಾ ಇತ್ತು.
ಓಕೆ
ಆಮೇಲೆ ಅದನ್ನು ಒಂದು ಸ್ವಲ್ಪ ಎತ್ತರಕ್ಕೆ ಮೂರ್ತಿ ಮಾಡಬೇಕು ಅಂತೇಳಿ ಒಂದು ಸಾರಿ ಅಮ್ಮನವರು ಹೇಳಿತ್ತು.
ಹ್ಞೂ
ಹೇಳಿದಾಗ ನಾವು ಅದು ಮೂರ್ತಿ ಮಾಡಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ವಿ.
ಹ್ಞೂ ಹ್ಞೂ
ಆವಾಗಲೇ ಗೊತ್ತಾಗಿದ್ದು ನಮಗಿಲ್ಲ ಈ ಥರ ದೈವಶಕ್ತಿ ಆಹ್ವಾನ ಆಗ್ತೈತಿ, ನಾವು ಕೂಡ ಬಂದಂಥ ಭಕ್ತರ ಸಮಸ್ಯೆಗಳನ್ನ ಕೋರಿಕೆಗಳನ್ನ ನೆರವೇರಿಸುವಂಥ ಶಕ್ತಿ ನಮಗೂ ಐತಿ ಅಂತೇಳಿ ಆವಾಗಲೇ ಗೊತ್ತಾಗಿದ್ದು.
ಹ್ಞೂ ಸ್ವಾಮಿಗಳೇ, ಏನೇನು ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಮ್ಮನವರು?
ಈ ಕ್ಷೇತ್ರದೊಳಗೆ ಬಂದಂಥ ಭಕ್ತರಿಗೆ ಎಂಥದ್ದೇ ಸಮಸ್ಯೆ ಇರಲಿ ಅವರಿಗೆ ಎಲ್ಲದೂ ಕೂಡ ಪರಿಹಾರ ಆಗ್ತೈತಿ.
ಹ್ಞೂ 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 ಓಕೆ
ಏನು ಅಂದರೆ ಮಕ್ಕಳಾಗದೇ ಇರೋರಂತಿಗೆ ಈ ಕ್ಷೇತ್ರದಲ್ಲಿ ಇವತ್ತು ಲಕ್ಷ್ಮಿ ಅಂತ ಹೇಳಿದ್ರೆ ಇಲ್ಲೆಲ್ಲ ಮಕ್ಕಳು ಕೊಡೋಂಥ ಶಕ್ತಿ ದೇವತೆನೇ ಇರೋಂಥದ್ದು.
ಹ್ಞೂ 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 ಹ್ಞೂ
ಇಲ್ಲಿ ಭಾಳಷ್ಟು ಜನಗಳಿಗೆಲ್ಲ, ಸಾವಿರಾರು ಜನಗಳಿಗೆಲ್ಲ ಮಕ್ಕಳಾಗಿದೆ.
ಹ್ಞೂ ಹ್ಞೂ
ಇಲ್ಲಿ ಮಕ್ಕಳು ಅಂತ ಹೇಳಿದ್ರೆ ಎಷ್ಟು ಹತ್ತು ಹದಿನೈದು ವರ್ಷ ಗಂಟ್ಲೆ ಮಕ್ಕಳೇ ಆಗಿರಲಿಲ್ಲ ಒಬ್ಬೊಬ್ಬರಿಗೆ.
ಹ್ಞೂ
ಅವ್ರಿಗೂ ಕೂಡ ಈ ಕ್ಷೇತ್ರ ಒಳಗೆ ಬಂದು ಇಲ್ಲಿ ನಾವು ಪೂಜೆ ಹೇಳ್ತೀವಿ. ಅಮ್ಮನವ್ರು ಒಂದು ವಿಚಾರ ಹೇಳಿದಾರೆ ಇಲ್ಲಿ, ಏನು ಅಂತ ಹೇಳಿದ್ರೆ, ಯಾರಿಗೆ ಸಮಸ್ಯೆ ಇರುತ್ತೋ ಆ ಸಮಸ್ಯೆ ಇದ್ದಂಥವ್ರು ಇಲ್ಲಿ ತೀರ್ಥ ಸ್ನಾನ ಮಾಡಿಸ್ತೀವಿ ನಾವು ದೇವಸ್ಥಾನದೊಳಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ತೀರ್ಥ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ಕಾಲಗಳವರೆಗೂ ನಾಗಲಿಂಗನ ಮುಕ್ತಿ ಪೂಜೆ ಅಂತೇಳಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಸರ್ಪದೋಷ ಇದ್ರೆ, ಏನಾರ ಸಮಸ್ಯೆ ಇದ್ರೆ, ಯಾವುದೇ ಒಂದು ದೋಷ ಇದ್ರೂ ಕೂಡ ಆ ಒಂದು ಪೂಜೆ ಕೊಟ್ಟು ಒಂದು ಸ್ವಲ್ಪ ದಿವಸದೊಳಗೆ ಅವರಿಗೆ ರಿಸಲ್ಟ್ ಸಿಗುತ್ತೆ.
ಎಷ್ಟು ವಾರಗಳು ಬರಬೇಕು ಸ್ವಾಮಿಗಳೇ?
ಅವರು ಅವರು ನಡ್ಕೊಳ್ಳುವಂಥ ಭಕ್ತಿ ಇರುತ್ತೆ.
ಹಾಂ ಹಾಂ
ಒಬ್ಬೊಬ್ಬರು ಒಂದು ವಾರ ಎರಡು ವಾರ ಬರ್ತಾರೆ, ಒಬ್ಬೊಬ್ರು ಐದು ವಾರ ಒಂಬತ್ತು ವಾರ, ಹತ್ತಿರ ಇದ್ದವರೆಲ್ಲ ಹತ್ತಿರ ಇದ್ದವರೆಲ್ಲ ಎಂಟು ಒಂಬತ್ತು ವಾರ ಗಂಟಲೆ ಬರ್ತಾರೆ.
ಹ್ಞೂ ಹ್ಞೂ
ದೂರ ಇದ್ದಂಥವ್ರು ಎರಡು ಮೂರು ವಾರ ಬಂದರೆ ಸಾಕು, ಅವರಿಗೆಲ್ಲ ರಿಸಲ್ಟ್ ಪಕ್ಕ ಆಗಿರುತ್ತೆ.
ಹ್ಞೂ ಹ್ಞೂ
ಆ ನಂತರ ಮದುವೆನೇ ಆಗಿರಲ್ಲ. ಇವಾಗಲೇ ಸಮಸ್ಯೆ ಅಂದರೆ ಭಾಳ ದೊಡ್ಡ ಸಮಸ್ಯೆ ಅಂದರೆ ಮದುವೆ ಆಗದೇ ಇರೋಂಥದ್ದು.
ಹ್ಞೂ ಹೌದೌದು.
ಎಂತೆಂಥ ಶ್ರೀಮಂತರಿದ್ರೂ ಕೂಡ ಆಗ್ತಾ ಇಲ್ಲ, ಗಂಡು ಮಕ್ಳಿಗೂ ಆಗ್ತಾ ಇಲ್ಲ, ಹೆಣ್ಮಕ್ಳಿಗೂ ಕೂಡ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಅಂಥವ್ರು ಈ ಕ್ಷೇತ್ರ ಒಳಗೆ ಬಂದು ಕರಿಮಣಿ ಮತ್ತು ಕಾಲುಂಗುರ ಕಟ್ಟಿ ಇಲ್ಲಿ ಕಂಕಣವನ್ನು ಕಟ್ಟಿ ಹೋದ್ರೆ ವೇಗವಾಗಿ ಅವರಿಗೆ ಮದುವೆ ಕೂಡ ಆಗ್ತಾ ಐತಿ.
ಹ್ಞೂ ಹ್ಞೂ.